ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಗೃಹ ಸಚಿವ ಡಾಕ್ಟರ್ G Parameshwar ಅವರಿಗೆ ಸೇರಿರುವ 4 ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ. ಈ ದಾಳಿಗೂ ಚಲನಚಿತ್ರ ನಟಿ ರಾನ್ಯಾ ರಾವ್ ಅವರ ಅಕ್ರಮ ಚಿನ್ನ ಸಾಗಾಣಿಕೆ ಪ್ರಕರಣಕ್ಕೂ ನಂಟಿದೆ ಎನ್ನುವಂತಹ ಮಾತುಗಳು ಕೇಳಿಬರ್ತಿದ್ದಾವೆ. ನಿಜಕ್ಕೂ ರಾನ್ಯಾ ರಾವ್ ಕೇಸ್ನಲ್ಲಿ ಪರಮೇಶ್ವರ್ ಅವರ ಪಾತ್ರ ಇದೆಯಾ? ಇದೇ ಕಾರಣಕ್ಕೋಸ್ಕರವೇ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿ ಮಾಡಿದಾರಾ? ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳಿಗೆ ಏನು ಸಾಕ್ಷ್ಯಗಳು ಸಿಕ್ಕಿದವೆ? ಇದರಿಂದ ಮುಂದೆ ಪರಮೇಶ್ವರ್ ಅವರಿಗೆ ತೊಂದರೆ ಆಗುತ್ತಾ ಅನ್ನುವಂಥ ವಿಷಯಗಳನ್ನು ನಾನು ಇವತ್ತು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಿಮಗೊಂದು ರಿಕ್ವೆಸ್ಟನ್ನು ಮಾಡ್ತಿದ್ದೀನಿ. ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ವಿಡಿಯೋವನ್ನು ಮುಂದುವರಿಸ್ತೀನಿ. ಚಲನಚಿತ್ರ ನಟಿ ರಾನ್ಯಾ ರಾವ್ ಅವರು ಅಕ್ರಮವಾಗಿ ಚಿನ್ನ ಸಾಗಾಣಿಕೆ ಮಾಡ್ತಿದ್ದಾರೆ ಎನ್ನುವಂತಹ ಪ್ರಕರಣ ಬೆಳಕಿಗೆ ಬರ್ತಿದ್ದಂತೆಯೇ ಗೃಹ ಸಚಿವ ಡಾಕ್ಟರ್ G Parameshwar ಅವರ ಪಾತ್ರ ಕೂಡ ಈ ಪ್ರಕರಣದಲ್ಲಿ ಇದೆ ಎನ್ನುವಂತಹ ರೀತಿಯಲ್ಲಿ ಚರ್ಚೆ ಆಗಲಿಕ್ಕೆ ಶುರುವಾಯಿತು. ಆಗ ರಾಜ್ಯ ವಿಧಾನಸಭೆಯ ಕಲಾಪ ನಡೀತಾ ಇತ್ತು. ಸೊ ಅಸೆಂಬ್ಲಿ ನಡೀತಿದಂಥ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ರಾಜ್ಯದ ಇಬ್ಬರು ಸಚಿವರು ರಾನ್ಯಾ ರಾವ್ ಕೇಸ್ನಲ್ಲಿ ಪಾಲ್ಗೊಂಡಿದ್ದಾರೆ, ಪರೋಕ್ಷವಾಗಿ ಅವರಿಗೆ ಕುಮ್ಮಕ್ಕು ಕೊಡ್ತಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಬೊಬ್ಬೆ ಹೊಡೆದ್ರು. ವಿಧಾನಸಭೆಯಲ್ಲಿ ಜೋರಾಗಿ ಚರ್ಚೆ ಆಯಿತು, ಕಲಾಪಕ್ಕೆ ಅಡ್ಡಿಪಡಿಸಲಾಯಿತು. ಇಬ್ಬರು ಸಚಿವರ ಮೇಲೆ ತನಿಖೆ ಮಾಡಿ ಅಂತೇಳಿ ಬಿಜೆಪಿ ನಾಯಕರು ಒಂದು ಇಡೀ ದಿನ ಗಲಾಟೆಯನ್ನ ಮಾಡಿದರು. ಆದರೆ ಮರುದಿನ ಯಾಕೋ ಏನೋ ಸೈಲೆಂಟ್ ಆಗಿಬಿಟ್ರು. ಬಿಜೆಪಿ ಎಲ್ಲ ಕೇಸ್ನಲ್ಲೂ ಹೇಗೆ ಹಿಟ್ ಅಂಡ್ ರನ್ ಮಾಡುತ್ತೋ ಅದೇ ರೀತಿಯಲ್ಲೂ ರಾನ್ಯಾ ರಾವ್ ಕೇಸ್ನಲ್ಲೂ ಕೂಡ ಸಚಿವರ ಹೆಸರನ್ನ ಉಲ್ಲೇಖ ಮಾಡೋದ್ರ ಬಗ್ಗೆ ಆಗಲಿ ಅಥವಾ ತನಿಖೆಗೆ ಆದೇಶ ಮಾಡೋದ್ರ ಬಗ್ಗೆ ಆಗಲಿ ಬಿಜೆಪಿ ಸೊಲ್ಲೆತ್ತಿಲ್ಲ. ಅಲ್ಲಿಗೆ ತಂಡ ಆಗಿತ್ತು. ಅನಂತರದಲ್ಲಿ ರಾನ್ಯಾ ರಾವ್ ಅವ್ರ ಪ್ರಕರಣ ಬೇರೆ ಬೇರೆ ರೀತಿಯ ತಿರುವನ್ನು ಪಡ್ಕೊಳ್ತು, ಅರೆಸ್ಟ್ ಆದರು, ಮತ್ತೆ ಕೋರ್ಟಲ್ಲಿ ವಿಚಾರಣೆಗಳು ನಡೀತಾ ಇತ್ತು, ಇದೆಲ್ಲ ಆಗ್ತಾ ಇತ್ತು. ಜೊತೆಗೆ ಬಿಜೆಪಿ ನಾಯಕರ ಆರೋಪವನ್ನ ಸ್ವತಃ ಡಾಕ್ಟರ್ G Parameshwar ಸೇರಿದಂತೆ ಎಲ್ಲ ಕಾಂಗ್ರೆಸ್ ನಾಯಕರು ನಿರಾಕರಿಸ್ತಾ ಬಂದರು. ಈಗ ರನ್ಯಾ ರಾವ್ ಅವ್ರಿಗೆ ಅಕ್ರಮ ಚಿನ್ನ ಸಾಗಾಣಿಕೆ ಪ್ರಕರಣದಲ್ಲಿ ಜಾಮೀನು ಸಿಕ್ಕಿದೆ. ಅಂದ್ರೆ ಇದು DRO ಅಧಿಕಾರಿಗಳು ರನ್ಯಾ ರಾವ್ ವಿರುದ್ಧ ದಾಖಲಿಸಿದಂತಹ ಕೇಸಿಗೆ ಸಂಬಂಧಪಟ್ಟಂತೆ ಜಾಮೀನು ಸಿಕ್ಕಿದೆ. ಆದರೆ ಕಾಪಿ ಪೋಸಾ ಕಾಯ್ದೆಯಡಿ ಜಾಮೀನು ಸಿಗುವವರಿಗೆ ರನ್ಯಾ ರಾವ್ಗೆ ಬಿಡುಗಡೆ ಭಾಗ್ಯ ಇಲ್ಲ. ರನ್ಯಾ ರಾವ್ ವಿರುದ್ಧ ಇದೊಂದೇ ಪ್ರಕರಣ ಇರಲಿಲ್ಲ. ಅವರು 15 ಕೋಟಿ ರೂಪಾಯಿ ಮೌಲ್ಯದ ಚಿನ್ನವನ್ನ ಅಕ್ರಮವಾಗಿ ಸಾಗಿಸ್ತಿದ್ದಾರೆ ಅಂತೇಳಿ ಜಾರಿ ನಿರ್ದೇಶನಾಲಯ ಪ್ರತ್ಯೇಕವಾದಂತಹ ಒಂದು ದೂರನ್ನ ದಾಖಲಿಸಿಕೊಂಡಿತ್ತು. ಅದರ ತನಿಖೆಯನ್ನ ನಡೆಸ್ತಾ ಇತ್ತು. ಈಗ Ranya Rao case ಅವ್ರಿಗೆ DRO ಅಧಿಕಾರಿಗಳು ದಾಖಲಿಸಿಕೊಂಡಿದ್ದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನು ಸಿಕ್ಕಿದೆ. ಆ ಕೇಸ್ನಲ್ಲಿ ಜಾಮೀನು ಸಿಕ್ಕಿದಂತೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ತಮ್ಮ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ಅದರ ಭಾಗವಾಗಿ ರನ್ಯಾ ರಾವ್ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು 16 ಕಡೆ ದಾಳಿಯನ್ನ ನಡೆಸಿ ಕೆಲವು ದಾಖಲೆಗಳನ್ನ, ಸಾಕ್ಷ್ಯಗಳನ್ನ ವಶಪಡಿಸಿಕೊಂಡಿದ್ದಾರೆ. ಅದರಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಅವರ ಕಚೇರಿಗಳ ಮೇಲೆ ನಡೆಸಿರುವಂತಹ ದಾಳಿಯು ಕೂಡ ಒಂದು. ಈಗ ರನ್ಯಾರಾವ್ ಅವರ ವ್ಯವಹಾರ ಅಥವಾ ಅವ್ಯವಹಾರಕ್ಕೂ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೂ ಅಥವಾ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಧ್ಯಕ್ಷರಾಗಿರುವಂತಹ ಸಿದ್ಧಾರ್ಥ ಎಜುಕೇಷನ್ ಸೊಸೈಟಿಗೂ ಏನು ಸಂಬಂಧ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಉದ್ಭವಿಸುತ್ತೆ ಅಲ್ವಾ? ಪರಮೇಶ್ವರ್ ಅವರ ಪಾತ್ರ ಇದೆ ಎನ್ನುವಂಥ ಅನುಮಾನ ಇಡಿ ಅಧಿಕಾರಿಗಳಿಗೆ ಬಂದಿದೆ. ಹೇಗೆ ಅಂತಂದ್ರೆ, ರನ್ಯಾ ಅವ್ರ ಜೊತೆ ಹಣಕಾಸಿನ ವ್ಯವಹಾರ ನಡೆಸ್ತಿದ್ದಂತಹ ಒಂದು ಖಾಸಗಿ ಭದ್ರತಾ ಏಜೆನ್ಸಿ ಜೊತೆಗೆ ಪರಮೇಶ್ವರ್ ಅವರು ಅಧ್ಯಕ್ಷರಾಗಿರುವಂತಹ ಸಿದ್ಧಾರ್ಥ ಎಜುಕೇಷನ್ ಸೊಸೈಟಿಯವರ ನಂಟಿದೆ ಎನ್ನುವಂಥ ಒಂದು ಅನುಮಾನ ಬಂದಿದೆ. ಅದು ಹೇಗೆ ಅಂತಂದ್ರೆ, ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಒಂದು ಕಂಪನಿಗೆ 40 ಲಕ್ಷ ರೂಪಾಯಿ ಹಣವನ್ನು ವರ್ಗಾವಣೆ ಮಾಡಿದೆ. ಆ ಕಂಪನಿ ಅದೇ ದಿನ ರನ್ಯಾರಾವ್ ಅವರ 40 ಲಕ್ಷ ರೂಪಾಯಿ ಕ್ರೆಡಿಟ್ ಕಾರ್ಡ್ ಬಿಲ್ಲನ್ನು ಪಾವತಿ ಮಾಡಿದೆ. ಈಗ ಈ ಡಾಟ್ಗಳನ್ನು ಕನೆಕ್ಟ್ ಮಾಡ್ತಾ ಹೋದ್ರೆ, ಅಂದರೆ ಪರಮೇಶ್ವರ್ ಮತ್ತು ಪರಮೇಶ್ವರ್ ಅವರ ಒಡೆತನದ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ, ಅದಾದಮೇಲೆ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಹಣ ವರ್ಗಾವಣೆ ಮಾಡಿರುವಂಥ ಕಂಪನಿ ಮತ್ತು ಆ ಕಂಪನಿ ಯಾವ ಕ್ರೆಡಿಟ್ ಕಾರ್ಡ್ನ ಹಣವನ್ನು ಪಾವತಿ ಮಾಡಿದೆ ಅನ್ನುವಂಥ ವಿಷಯ ಮತ್ತು ಅದರ ಓನರ್, ಇವೆಲ್ಲವನ್ನ ಗಮನಿಸ್ತಾ ಇದ್ರೆ ಪರಮೇಶ್ವರ್ ಅವರಿಗೂ ಮತ್ತು ರಾನ್ಯಾರಾವ್ ಅವರಿಗೂ ಸಂಪರ್ಕ ಇದೆ ಮತ್ತು ಇದರಲ್ಲಿ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿದೆ ಅನ್ನುವಂಥದ್ದನ್ನ ಇಡಿ ಅಧಿಕಾರಿಗಳು ಗಮನಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಮಾಹಿತಿ ಸಿಕ್ಕಿರೋದ್ರಿಂದನೇ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಪರಮೇಶ್ವರ್ ಒಡೆತನದ ಮತ್ತು ಪರಮೇಶ್ವರ್ ಅವರು ಅಧ್ಯಕ್ಷ ಆಗಿರುವಂತಹ ಸಿದ್ಧಾರ್ಥ ಎಜುಕೇಶನ್ ಸೊಸೈಟಿಯ ಕಚೇರಿಗಳ ಮೇಲೆ ಒಟ್ಟು 4 ಕಡೆ, ಒಂದು ತುಮಕೂರಿನ ಮರಳೂರು ದಿಣ್ಣೆಯ ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜ್, ಎರಡನೇದು ತುಮಕೂರಿನ ಹೊರವಲಯದಲ್ಲಿರುವಂತಹ ಸಿದ್ಧಾರ್ಥ ಮೆಡಿಕಲ್ ಕಾಲೇಜು ಮತ್ತು ಅದರ ಆಸ್ಪತ್ರೆ, ಹಾಗೂ ನೆಲಮಂಗಲ ಸಮೀಪ ಇರುವಂತಹ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್, ಈ 4 ಕಡೆ ಜಾರಿ ನಿರ್ದೇಶನದ ಅಧಿಕಾರಿಗಳು ದಾಳಿಯನ್ನ ಮಾಡಿದರೆ ಕೆಲವು ಸಾಕ್ಷ್ಯಗಳನ್ನ, ದಾಖಲೆಗಳನ್ನ ಸಂಗ್ರಹಿಸಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಈಗ ಈ ದಾಳಿ ವೇಳೆ ಇನ್ನೇನು ಮಾಹಿತಿಗಳು ಸಿಕ್ಕಿದವೆ ಅಥವಾ ಪರಮೇಶ್ವರ್ ಅವರ ಪಾತ್ರ ಇನ್ನೇನಿದೆ ಅನ್ನೋದು ಈಗ ಗೊತ್ತಾಗಿಲ್ಲ. ಆದರೆ ಇದೇ 40 ಲಕ್ಷ ರೂಪಾಯಿ ಹಣ ವರ್ಗಾವಣೆ ಸಂಬಂಧಪಟ್ಟಂತೆ ನಿಜಕ್ಕೂ ಪರಮೇಶ್ವರ್ ಮತ್ತು ರಾನ್ಯಾರಾವ್ ನಡುವೆ ಸಂಪರ್ಕ ಇದೆ, ಹಣ ವರ್ಗಾವಣೆ ಆಗಿದೆ ಅನ್ನುವಂಥದ್ದನ್ನ ಇಡಿ ಅಧಿಕಾರಿಗಳು ಸಾಬೀತು ಮಾಡಿದರೆ, ಸೂಕ್ತವಾದಂಥ ತನಿಖೆ ನಡೆಸಿ ಸಾಕ್ಷ್ಯಗಳನ್ನು ಕಲೆ ಹಾಕಿ ನಾಳೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ರೆ ಆಗ ಪರಮೇಶ್ವರ್ ಅವರಿಗೆ ಸಮಸ್ಯೆ ಆಗಬಹುದು ಅಂತ ಹೇಳಲಾಗ್ತಿದೆ. ಕಡೆವರೆಗೂ ನೋಡಿ, ಇನ್ನೊಂದೆರಡು ರಾಜಕೀಯ ಬೆಳವಣಿಗೆಗಳು ಈ ರನ್ಯಾರಾವ್ ಪ್ರಕರಣಕ್ಕೆ ತಳುಕು ಹಾಕೊಂಡಿವೆ. ಅವುಗಳನ್ನು ನಿಮ್ಮ ಮುಂದೆ ಇಡ್ತೀನಿ, ಯಾಕೆಂದ್ರೆ ಅವು ಕೂಡ ಬಹಳ ಮುಖ್ಯ ಅಂತ ಅನ್ನಿಸ್ತಾ ಇದೆ. ಒಂದೇನಪ್ಪ ಅಂತಂದ್ರೆ, Ranya Rao ಅವರ ಅಕ್ರಮ ಚಿನ್ನ ಸಾಗಾಣಿಕೆ ಪ್ರಕರಣಕ್ಕೂ ಇಂದಿನ ಬಿಜೆಪಿ ಸರ್ಕಾರದಲ್ಲಿ ನಡೆದಿದ್ದಂತಹ ಬಿಟ್ಕಾಯಿನ್ ಪ್ರಕರಣಕ್ಕೂ ಸಂಬಂಧ ಇದೆ ಅನ್ನುವಂಥ ಒಂದು ಅನುಮಾನ ಇದೆ. ಅದು ಇಡಿ ಅಧಿಕಾರಿಗಳಿಗೂ ಇದೆ, ರಾಜ್ಯ ಪೊಲೀಸ್ನವ್ರಿಗೂ ಇದೆ, ಮತ್ತು DRO ಅಧಿಕಾರಿಗಳಿಗೂ ಕೂಡ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ Ranya Rao ಅವರ ಕೇಸ್ನಲ್ಲಿ ಬಿಜೆಪಿಯ ಮಾಜಿ ಮುಖ್ಯಮಂತ್ರಿಯೊಬ್ಬರ ಕೈವಾಡ ಇದೆ, ಅವರ ಕುಮ್ಮಕ್ಕು ಇದೆ, ಜೊತೆಗೆ ಅವರ ಮಗನ ಪಾತ್ರವೂ ಇದೆ ಅನ್ನುವಂಥ ಚರ್ಚೆ ಕೂಡ ಇದೆ. ಅದೇ ಕಾರಣಕ್ಕೆ ಹಿಂದೆ ಬಿಜೆಪಿ ಮೊದಲನೇ ದಿನ ಬಹಳ ವೀರಾವೇಶವಾಗಿ ಹೋರಾಟ ಮಾಡಿ Ranya Rao ಪ್ರಕರಣದಲ್ಲಿ ರಾಜ್ಯ ಸರ್ಕಾರದ ಇಬ್ಬರು ಸಚಿವರ ವಿರುದ್ಧ ತನಿಖೆ ಮಾಡಬೇಕು ಅಂತ ಎರಡನೇ ದಿನ ಸುಮ್ಮನಾಗ್ಬಿಟ್ರು ಅನ್ನುವಂಥ ಅನುಮಾನ ಕೂಡ ಇದೆ. ಇದು ಬಿಜೆಪಿಗೆ ತಳುಕಾಕೊಂಡಿರುವಂತಹ ಪ್ರಕರಣ. ಇನ್ನು ಉಳಿದಂತೆ ಡಾಕ್ಟರ್ G Parameshwar ಅವರನ್ನ ಬಿಜೆಪಿಗೆ ಸೆಳಿಬೇಕು ಅಂತೇಳಿ ಬಿಜೆಪಿ ಬಹಳ ಹಿಂದಿನಿಂದ ಪ್ರಯತ್ನವನ್ನ ಮಾಡ್ತಿತ್ತು. ರಾಜ್ಯದ ಇಬ್ಬರು ಪ್ರಭಾವಿ ಸ್ವಾಮೀಜಿಗಳ ಮುಖಾಂತರ ಪ್ರಯತ್ನ ಮಾಡಿತ್ತು, ಆಗಿರಲಿಲ್ಲ. ರಾಜ್ಯದ ಇನ್ನೊಬ್ಬ ಪ್ರಭಾವಿ ನಾಯಕನ ಮುಖಾಂತರ ಪ್ರಯತ್ನ ಮಾಡಿತ್ತು, ಆಗಿರಲಿಲ್ಲ. ಖುದ್ದು ರಾಷ್ಟ್ರೀಯ ಬಿಜೆಪಿಯ ನಾಯಕರೇ ಪ್ರಯತ್ನವನ್ನ ಮಾಡಿದ್ರು, ಆಗಿರಲಿಲ್ಲ. ಆ ಕಾರಣಕ್ಕೋಸ್ಕರ ಹೇಗಾದ್ರೂ ಮಾಡಿ ಪರಮೇಶ್ವರ್ ಅವರನ್ನ ಬಿಜೆಪಿಗೆ ಸೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತೇಳಿ ಹಿಂದೆನೇ ಚರ್ಚೆ ಆಗಿತ್ತು. ಯಾಕೆಂದ್ರೆ ಹಿಂದೆ ಕೂಡ ಅವ್ರ ಪರಮೇಶ್ವರ್ ಅವರ ಸಿದ್ಧಾರ್ಥ ಎಜುಕೇಶನ್ ಸೊಸೈಟಿ ಮೇಲೆ, ಅವ್ರ ಮನೆ ಮೇಲೆ, ಕಚೇರಿ ಮೇಲೆ IT ದಾಳಿ ಮತ್ತು ಇಡಿ ದಾಳಿಗಳು ಆಗಿದ್ದು, ಆಗಲೇ ಈ ಥರದ ಚರ್ಚೆ ಆಗ್ತಿತ್ತು. ಈಗ ಮತ್ತೆ ಅದೇ ರೀತಿ ಆಗಿದೆ. ಹಾಗಾಗಿ ರಾಜಕೀಯ ಕಾರಣಕ್ಕೂ ಕೂಡ ಪರಮೇಶ್ವರ್ ಅವ್ರ ಮೇಲೆ ಈ ಥರದ ದಾಳಿ ಆಗಿರಬಹುದು ಎನ್ನುವಂಥ ಚರ್ಚೆಗಳು ಕೂಡ ಇದಾವೆ. ಬಟ್ ಇದೆಲ್ಲವೂ ಕೂಡ ಗೊತ್ತಾಗೋದೇನು ಅಂತಂದ್ರೆ, ಈ 40 ಲಕ್ಷದ ಹಣ ವರ್ಗಾವಣೆ ಇದೆಯಲ್ಲ, ಇದು ಬಹಳ ನಿರ್ಣಾಯಕ. ಇದನ್ನ ಇಡಿ ಅಧಿಕಾರಿಗಳು ಸಾಬೀತುಪಡಿಸ್ಬಿಟ್ರೆ ಆಗ ಪರಮೇಶ್ವರ್ ಅವರಿಗೆ ಕಷ್ಟ ಆಗತ್ತೆ. ಇಲ್ಲದೆ ಇದ್ರೆ ಬಹುಶಃ ಈ ರಾಜಕೀಯ ಕಾರಣಗಳಿಗೋಸ್ಕರ ಇಡಿ ದಾಳಿ ಆಗಿರ್ಬೋದು, IT ದಾಳಿ ಆಗಿರ್ಬೋದು ಅನ್ನುವಂಥ ಅನುಮಾನ ಇದೆಯಲ್ಲ, ಅದಕ್ಕೆ ಪುಷ್ಟಿ ಕೊಟ್ಟಂತಾಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ನಿಮಗೆ ಮತ್ತೊಮ್ಮೆ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.